ಬೆಳಗಾವಿ ಜಿಲ್ಲೆಯಲ್ಲಿ ಮಾದಕ ವಸ್ತುಗಳ ಸೇವನೆ ಹಾಗೂ ಮಾರಾಟ ನಿಷೇಧ ಮಾಡಬೇಕೆಂದು ಆಗ್ರಹಿಸಿ ಬುಧವಾರ ನಮ್ಮ ಕರ್ನಾಟಕ ಸೇನೆಯ ಕಾರ್ಯಕರ್ತರು ಚನ್ನಮ್ಮನ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗಂಗಾಧರ್ ದೊಡ್ಮನಿ ಮಾತನಾಡಿದ್ರು.
ಗಾಂಜಾ, ಡ್ರಗ್ಸ್, ಅಫೀಮ್, ಚರಸ್ ಈ ಮದ್ಯ ಮಾದಕ ದ್ರವ್ಯ ಸೇವನೆ ಯುವ ಪೀಳಿಗೆಯನ್ನು ಹಾಳು ಮಾಡ್ತಾ ಇದೆ. ಇದು ಕೇವಲ ಬೆಳಗಾವಿ ಜಿಲ್ಲೆ ಅಲ್ಲ, ಕರ್ನಾಟಕ ರಾಜ್ಯಾಂತ ದೇಶಾಂತ ಈ ಹುಳ ರಕ್ತ ಬೀಜಾಸುರ ಅಂತ ಬೆಳೀತಾ ಇದೆ. ಇದರಿಂದ ಯುವ ಪೀಳಿಗೆ ಹಾಳಾಗ್ತಾ ಇದೆ, ತಮ್ಮ ಜೀವನ ಕತ್ತಲೆಯಲ್ಲಿ ಹಾಕ್ತಾ ಇದ್ದಾರೆ, ತಾನು ತೊಂದರೆಯಲ್ಲ, ತನ್ನ ಸಂಸಾರ ಕೂಡ ಹಾಳು ಮಾಡ್ತಾ ಇದ್ದಾರೆ. ಆದ್ರಿಂದ ಸರ್ಕಾರ ಅಷ್ಟೇ ಅಲ್ಲ, ಸರ್ಕಾರ ಆಗಲಿ ಪೊಲೀಸರಲ್ಲಿ ತಡೆಯಿರೋದು ಅಷ್ಟೇ ಅಲ್ಲ, ಇದರಲ್ಲಿ ಮಹತ್ವದ ಕಾರ್ಯ ನಮ್ಮ ಜನಸಾಮಾನ್ಯರು ಕೂಡ ಇದೆ. ಇಂಥ ಗಾಂಜಾ ಆಗಲಿ ಡ್ರಗ್ಸ್ ಸೇವನೆ ಚಟುವಟಿಕೆ ಕಂಡು ಬಂದಲ್ಲಿ ಆ, ಸಮೀಪದ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಬೇಕು ಮತ್ತು ಇದನ್ನು ತಡೆ ಹಿಡಬೇಕು ಮತ್ತು ಇಂಥ ಮಾದಕ ವಸ್ತುಗಳ ನಿಷೇಧ ಮಾಡೋದು ನಮ್ಮ ನಮ್ಮ ಕರ್ನಾಟಕ ಸೇನೆಯ ಮುಖ್ಯ ಗುರಿ. ಗಂಗಾಧರ್ ದೊಡ್ಡಮನಿ, ನಮ್ಮ ಕರ್ನಾಟಕ ಸೇನೆ.
ನಗರದ ಶಾಲಾ ಕಾಲೇಜು ಪ್ರದೇಶದ ಆವರಣದಲ್ಲಿ ರಾಜಾರೋಷವಾಗಿ ಗಾಂಜಾ ಮಾರಾಟ ಮಾಡುತ್ತಿದ್ದಾರೆ. ಅಂತವರ ಮೇಲೆ ಪೊಲೀಸ್ ಇಲಾಖೆ ಕಠಿಣ ಕ್ರಮ ಜರುಗಿಸಬೇಕು ಎಂದರು. ವಿನೋದ್ ಕೋಲ್ಕಾರ್, ಕೆಎಂಎಂ ಕನ್ನಡ, ಬೆಳಗಾವಿ.